ವೀಕ್ಷಕರೇ, DD Super News ಗೆ ಸ್ವಾಗತ. ವೀಕ್ಷಕರೇ, ದಿನಾಂಕ 1-4-2025 ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಆಲಕನೂರು ಗ್ರಾಮಕ್ಕೆ ಹೆಮ್ಮೆಯ ದಿನ. ಭಾರತೀಯ ಸೇನೆಯಲ್ಲಿ ತಮ್ಮ ಸುದೀರ್ಘ 19 ವರ್ಷಗಳ ಸೇವೆಯನ್ನು ಸಲ್ಲಿಸಿ ಹವಾಲ್ದಾರ್ ಮಂಜುನಾಥ್ ಕಮಲಾಕ್ಷಿ ಅವರು ನಿವೃತ್ತರಾಗಿ ಸ್ವಗ್ರಾಮ ಆಲಕ್ನೂರಿಗೆ ಬಂದಿರುತ್ತಾರೆ. ರಾಯಬಾಗ್ ರೈಲ್ವೆ ಸ್ಟೇಷನ್ಗೆ ಬಂದಿಳಿದ ಅವರನ್ನು ಬೃಹತ್ ಮೆರವಣಿಗೆ ಮತ್ತು ಹೂಮಳೆಯಿಂದ ಸ್ವಾಗತಿಸಲಾಯಿತು. ರಾಯಬಾಗ್ ರೈಲ್ವೆ ಸ್ಟೇಷನ್ನಿಂದ ಪ್ರಾರಂಭಗೊಂಡ ಮೆರವಣಿಗೆ ಯೋಧರ ಸ್ವಗ್ರಾಮ ಆಲಕ್ನೂರುವರೆಗೆ ಮುಂದುವರಿಯಿತು. ಅಷ್ಟೇ ಅಲ್ಲದೆ ಯೋಧರ ಹಸ್ತದಿಂದ ಶಿವಾಜಿ, ಸಂಗೊಳ್ಳಿ ರಾಯಣ್ಣ ಮತ್ತು ಬಸವೇಶ್ವರ ಮೂರ್ತಿಗಳಿಗೆ ಮಾಲಾರ್ಪಣೆ ನಡೆಯಿತು. ಅವರು ಕಾಲಿಟ್ಟ ಕಡೆಯಲ್ಲೆಲ್ಲ ಜೈ ಜವಾನ್ ಜೈ ಕಿಸಾನ್ ಕೂಗು ಮೊಳಗುತ್ತಿದ್ದವು. ಅದೇ ದಿನ ಆಲಕ್ನೂರಿನಲ್ಲಿ ಸಂಗೀತ ರಸಮಂಜರಿ ಕಾರ್ಯಕ್ರಮ ಕೂಡ ನಡೆಯಿತು. ವರದಿಗಾರರು ಗೆಳೆಯರ ಬಳಗದಲ್ಲಿ SP Sangliana ಎಂದೇ ಖ್ಯಾತಿಯಾದ ಪರಶುರಾಮ್ ಪಡೆಯಗೋಳ್.